ನಮಸ್ಕಾರ ಕೆ ಡಿ ಅಂದ್ರೆ ಎಕ್ಸ್ಪೆನ್ಷನು ಕಾಳಿದಾಸ ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ ಈ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಅಂದ್ರೆ ಪ್ರೇಮಣ್ಣ ನನಗೆ ಥ್ಯಾಂಕ್ಸ್ ಹೇಳದಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂದ್ರೆ ಈ ಸಿನಿಮಾ ಹೆಂಗ್ ಶುರು ಆಯಿತು ಅಂತ ಹೇಳ್ತೀನಿ ಅಫ್ಕೋರ್ಸ್ ಕೆ ವಿ ಎನ್ ಸರ್ ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಶನ್ ಇರುತ್ತಲ್ಲ ಕೆ ವಿ ಎನ್ ಸರ್ ಕೇಳಿದ್ರು ಸರ್ ಯಾತ್ ಮಾಡಣ ಸರ್ ಯಾರ ಜೊತೆ ಮಾಡೋಣ ಸರ್ ಅಂತ ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ ಇಲ್ಲ ಪ್ರೇಮಣ್ಣ ಹತ್ರ ಒಂದ್ಸರಿ ಮಾತಾಡೋಣ ಯಾಕೆಂದ್ರೆ ಮೊನ್ನೆ ಮೀಟ್ ಆಗಿದ್ದೆ ಅವ್ರ ಹತ್ರ ಅಂತ ಒಳ್ಳೆ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ ಗಾಡ್ಸ್ ಕ್ರೇಸ್ ಎಲ್ಲ ಥಿಂಕಿಂಗ್ ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯಿತು ನನಗೆ ಯಾವಾಗಲೂ ಒಂದು ಭಯ ಇತ್ತು ಯಾಕೆಂದರೆ ಡೈರೆಕ್ಟರು ತುಂಬಾ ಕಲ್ಟು ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾ ಚೆನ್ನಾಗಿ ಈಸ್ ನಿರ್ದೇಶಕರು ಸೀನಿಯರ್ ಡೈರೆಕ್ಟರ್ ಬಟ್ ನನ್ನ ಸೆಟ್ ಹೋದಾಗ ಹಿ ವಾಸ್ ಅ ಟೀಚರ್ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರಬೇಕು ಅನ್ನೋದು ಅವರು ತುಂಬ ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ತುಂಬಾನೇ ಚೆನ್ನಾಗಿ ಗೊತ್ತು ಟು ಎನ್ ನನಗೆ ತುಂಬಾ ಈಸಿ ಆಯಿತು ಪ್ರತಿಯೊಬ್ರು ಕಲಾವಿದ್ರಿಗೂ ಈ ಥರ ಡೈರೆಕ್ಟರ್ ಸಿಗಬೇಕು ಆ್ಯಕ್ಚುಲಿ ಏನಕ್ಕೆ ಅಂದರೆ ಆಕ್ಟ್ ಮಾಡಿ ತೋರಿಸ್ತಾರೆ ಮಲಯಾ ಆಕ್ಟ್ ಮಾಡಿ ಹಿಂಗೆ ಬೇಕು ನನಗೆ ಹಿಂಗೆ ಬೇಕು ಮಗನೇ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜು ಅಂತ ಅಂಡ್ ಆಲ್ಸೋ ಎಕ್ಸ್ಟ್ರಾ ಶಾರ್ಟ್ಸ್ ತೆಗಿಯಲ್ಲ ಕಾಂಪೋಸಿಷನ್ಸ್ ಇರುತ್ತೆ ನೀಟಾಗಿ ಶಾರ್ಟ್ ಡಿವಿಷನ್ಸ್ ಇರುತ್ತೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ ಐ ಆಮ್ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಆ್ಯಂಡ್ ಆಲ್ಸೋ ಇವತ್ತು ಕೂತಿರೋ ಉದ್ದೇಶ ಬಂದು ಬಿಕಾಸ್ ಆಫ್ ಆಡಿಯೋ ಆನಂದ್ ಆಡಿಯೋ ನಾನು ಶ್ಯಾಮ್ ಸರ್ಗು ನನಗೂ ಹೆಂಗೆ ಸಂಬಂಧ ಅಂದ್ರೆ ನಮಗೆ ಅತ್ತೂರಿಯಲ್ಲಿ ಫಸ್ಟ್ ಎಲ್ರಿಗೂ ನಮಸ್ಕಾರ ಕೆ ಡಿ ಅಂದ್ರೆ ಎಕ್ಸ್ಪೆನ್ಷನು ಕಾಳಿದಾಸ ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ ಈ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಅಂದ್ರೆ ಪ್ರೇಮ ನನಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂದ್ರೆ ಈ ಸಿನಿಮಾ ಹೆಂಗ್ ಶುರು ಆಯ್ತು ಅಂತ ಹೇಳ್ತೀನಿ ಅಫ್ಕೋರ್ಸ್ ಕೆ ವಿ ಎನ್ ಸರ್ ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಶನ್ ಇರುತ್ತಲ್ಲ ಕೆ ವಿ ಎನ್ ಸರ್ ಕೇಳಿದ್ರು ಸರ್ ಯಾಕೆ ಮಾಡೋಣ ಸರ್ ಯಾರ ಜೊತೆ ಮಾಡೋಣ ಸರ್ ಅಂತ ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ ಇಲ್ಲ ಪ್ರೇಮಣ್ಣನ ಹತ್ರ ಸರಿ ಮಾತಾಡೋಣ ಯಾಕೆಂದ್ರೆ ಮೊನ್ನೆ ಮೀಟಾಗಿದೆ ಅವ್ರ ಹತ್ರ ಅಂತ ಒಳ್ಳೆ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ ಗಾಡ್ಸ್ ಕ್ರೇಸ್ ಎಲ್ಲ ಥಿಂಕಿಂಗು ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯಿತು ನನಗೆ ಯಾವಾಗಲೂ ಒಂದು ಭಯ ಇತ್ತು ಯಾಕೆಂದರೆ ಡೈರೆಕ್ಟರ್ ತುಂಬಾನೇ ಕಲ್ಟು ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾನೇ ಚೆನ್ನಾಗಿ ತಿಳ್ಕೊಂಡಿರುವಂತಹ ನಿರ್ದೇಶಕರು ಆ್ಯಂಡ್ ಆಲ್ಸೋ ಈಸ್ ಅ ಸೀನಿಯರ್ ಡೈರೆಕ್ಟರ್ ಬಟ್ ನಾನು ಸೆಟ್ಗೆ ಹೋದಾಗ ಹಿ ವಾಸ್ ಅ ಟೀಚರ್ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರಬೇಕು ಅನ್ನೋದು ಅವರು ತುಂಬ